ರಾಹುಗ್ರಸ್ತ ಚಂದ್ರಗ್ರಹಣ ಗೋಚಾರಕ್ಕೆ ಕ್ಷಣಗಣನೆ ಶುರುವಾಗಿದೆ. ವೀಕ್ಷಣೆಗೆ ನೆಹರು ತಾರಾಲಯ ಸಿದ್ಧಗೊಂಡಿದೆ. ನಗರದ ಚಾಲುಕ್ಯ ವೃತ್ತದ ಬಳಿ ಇರುವಂತಹ ನೆಹರು ತಾರಾಲಯ ಚಂದ್ರಗ್ರಹಣವನ್ನ ವೀಕ್ಷಿಸೋದಕ್ಕೆ ಅಂತ ಅನೇಕರು ಕಾತರದಿಂದ ಕಾಯ್ತಾ ಇದ್ದಾರೆ. ಚಂದ್ರಗ್ರಹಣ ವೀಕ್ಷಣೆಗೆ ನೆಹರು ತಾರಾಲಯದಲ್ಲಿ ಸಿದ್ಧತೆ ಆಗಿದೆ. ರಾತ್ರಿ 8 ಗಂಟೆಯಿಂದ ಮಧ್ಯರಾತ್ರಿ 2 ಗಂಟೆ ತನಕ ಚಂದ್ರಗ್ರಹಣ ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಇದೆ. ಗ್ರಹಣ ಮುಗಿಯೋ ತನಕ ಸಾರ್ವಜನಿಕ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿದೆ. 6 ಟೆಲಿಸ್ಕೋಪ್ ಹಾಗೂ 1 LCD ಪರದೆಯ ವ್ಯವಸ್ಥೆಯನ್ನ ಸಿಬ್ಬಂದಿ ಮಾಡಿದ್ದಾರೆ. ರಾತ್ರಿ 8:30ರಿಂದ 9:30 ತನಕ ಗ್ರಹಣ ಕುರಿತ ಉಪನ್ಯಾಸ ಕಾರ್ಯಕ್ರಮ ಇದೆ. ರಾತ್ರಿ 9:30ರ ನಂತರ ಟೆಲಿಸ್ಕೋಪ್ ಮೂಲಕ ಗ್ರಹಣ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿದೆ. ನೆಹರು ತಾರಾಲಯದಲ್ಲಿ ಉಚಿತವಾಗಿ ಗ್ರಹಣವನ್ನ ವೀಕ್ಷಣೆ ಮಾಡಬಹುದು. 6 ಟೆಲಿಸ್ಕೋಪ್ ವ್ಯವಸ್ಥೆ ಮಾಡಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ನೆಹರು ತಾರಾಲಯದಲ್ಲಿ ಇವತ್ತಿನ ಚಂದ್ರಗ್ರಹಣ ವೀಕ್ಷಣೆಗೆ ಏನೇನು ಸಿದ್ಧತೆಗಳ ಆಗಿದೆ ಅಂತ. ರಾತ್ರಿ 8:30ರಿಂದ 9:30 ತನಕ ಗ್ರಹಣ ಕುರಿತ ಉಪನ್ಯಾಸ ಕಾರ್ಯಕ್ರಮ ಇರುತ್ತೆ, 1 ತಾಸು. 9:30 ನಂತರ ಟೆಲಿಸ್ಕೋಪ್ನ ಮೂಲಕ ಗ್ರಹಣ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸ್ವಸ್ತಿಕ್ ಇದ್ದಾರೆ ಸಂಪರ್ಕದಲ್ಲಿ. ಸ್ವಸ್ತಿಕ್, ಒಂದ್ ಕಡೆ ಚಂದ್ರಗ್ರಹಣ ಅಂತ ಗ್ರಹಣದ ಆಚರಣೆ ಹೇಗೆ ಮಾಡಬೇಕು, ಪೂಜೆ ಪುನಸ್ಕಾರಗಳು ಹೇಗಿರಬೇಕು ಅನ್ನೋದರ ಬಗ್ಗೆ ಜನ ಕಾತರದಿಂದ ಆ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಕಾಯ್ತಾ ಇದ್ರೆ, ಮತ್ತೊಂದು ಕಡೆ ಆಗಸದಲ್ಲಿ ನಡೆಯುವಂತಹ ಈ ಖಗೋಳ ವಿಸ್ಮಯವನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೂ ಕೂಡ ಹಲವರು ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ನೆಹರು ತಾರಾಲಯದಲ್ಲಿ ಏನ್ ಸಿದ್ಧತೆ ಆಗಿದೆ?
ಶ್ವೇತಾ, ಖಂಡಿತವಾಗ್ಲೂ ಕೂಡ ನಾವು ಆಧ್ಯಾತ್ಮಿಕವಾಗಿ ಅದನ್ನು ಒಂದು ನಂಬಿಕೆಯ ಭಾಗವಾಗಿ ಗ್ರಹಣವನ್ನ ನೋಡ್ತಾ ಹೋದ್ರೆ ಅದನ್ನ ಖಗೋಳಶಾಸ್ತ್ರದ ಪ್ರಕಾರವಾಗಿ ಇದೊಂದು ಅದ್ಭುತ, ಈ ಖಗೋಳದಲ್ಲಿ ನಡೆಯುವಂತಹ ಒಂದು ಅದ್ಭುತ ಅನ್ನುವಂಥ ನಿಟ್ಟಿನಲ್ಲಿ ನಾವು ಅದನ್ನ ನೋಡ್ತೀವಿ. ಆ ಕಾರಣಕ್ಕೋಸ್ಕರ ಸದ್ಯ ನೆಹರು ತಾರಾಲಯದಲ್ಲಿ ಸಾಕಷ್ಟು ಸಿದ್ಧತೆಗಳನ್ನ ಮಾಡಲಾಗಿದೆ. ನಾನೀಗ ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತಾ ಇರುವಂತಹ ದೃಶ್ಯ ಎರಡು ಚಂದ್ರನ ದೃಶ್ಯಗಳನ್ನ ಕಾಣಿಸ್ತಾ ಇಲ್ಲಿ ಇಟ್ಟಿದ್ದಾರೆ. ಬೋರ್ಡ್ಗಳಲ್ಲಿ ಭಿತ್ತಿ ಚಿತ್ರಗಳ ಮೂಲಕವೂ ಕೂಡ ಅದರ ಪ್ರದರ್ಶನವನ್ನು ಮಾಡಿದ್ದಾರೆ. ಜೊತೆಗೆ ಸಾಕಷ್ಟು ಈಗಾಗಲೇ 8:58ರಿಂದ 9:58ರವರೆಗೂ ಕೂಡ ಮೊದಲ ಹಂತದ ಚಂದ್ರಗ್ರಹಣ ನಾನೇನು ಕೆಳಭಾಗದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಚಂದ್ರ ಈ ಭಾಗದಿಂದ ಈ ಕಪ್ಪು ಬಣ್ಣಕ್ಕೆ ಒಂದು ಪಾರ್ಶ್ವಕ್ಕೆ ಕಪ್ಪು ಬಣ್ಣ ಬರುತ್ತಲ್ಲ, ಇದು 8:58ರಿಂದ 9:58ರ ಸಮಯದಲ್ಲಿ ಆಗೋದು. ಆ ನಂತರದಲ್ಲಿ ಸಂಪೂರ್ಣವಾಗಿ ಬ್ಲ್ಯಾಕ್ ಆಗುವಂಥದ್ದು 9:58ರಿಂದ 11 ಗಂಟೆಯ ಅವಧಿಯಲ್ಲಿ, 11 ಗಂಟೆಯಿಂದ ರಾತ್ರಿ 12:22ರ ಅವಧಿಯಲ್ಲಿ ಈ ಹಂತದ ಚಂದ್ರವನ್ನು 1.5 ಗಂಟೆಗಳ ಕಾಲ ಸುದೀರ್ಘವಾಗಿ ರಕ್ತವರ್ಣಕ್ಕೆ ಚಂದ್ರ ತಿರುಗ್ತಾನೆ. ಆ ನಂತರದಲ್ಲಿ ಗ್ರಹಣ ಸಂಪೂರ್ಣವಾಗಿ ಮೋಕ್ಷ ಆಗುವಂತ ಕಾಲ. ಇದು ಯಾಕೆ ಆಗುವಂಥದ್ದು ಅನ್ನುವಂಥದ್ದು ಕೂಡ ನಾವು ಈಗಾಗಲೇ ನೆಹರು ತಾರಾಲಯದಲ್ಲಿ ಸಾಕಷ್ಟು ಎಕ್ಸ್ಪ್ಲನೇಷನ್ ಅನ್ನು ಕೊಡುವಂತ ಕೆಲಸಗಳನ್ನ ಈಗಾಗಲೇ ಮಾಡ್ತಾ ಇದ್ದಾರೆ ಶ್ವೇತಾ. ಜೊತೆಗೆ ಇಲ್ಲಿ ಭಿತ್ತಿ ಚಿತ್ರದಲ್ಲಿ ಪ್ರದರ್ಶಿಸಿರುವ ಹಾಗೆ ಇಲ್ಲಿ ಸೂರ್ಯನಿರ್ತಾನೆ, ಸೂರ್ಯನಿಂದ ನಮಗೆ ನೇರವಾಗಿ ಬಿಳಿಯ ಬೆಳಕು ಬರುತ್ತೆ. ಈ ಬಿಳಿಯ ಬೆಳಕು ಭೂಮಿಯನ್ನು ಪ್ರವೇಶಿಸಿದಂತ ಸಂದರ್ಭದಲ್ಲಿ ನಮಗೆ ಗೊತ್ತಿದೆ, ಚಂದ್ರಗ್ರಹಣ ಅಂತ ಹೇಳಿದ್ರೆ ಸೂರ್ಯ ಹಾಗೂ ಚಂದ್ರನ ನಡುವೆ ಭೂಮಿ ಬರೋದು. ಹಾಗಾಗಿ ಬಿಳಿಯ ಬೆಳಕು ಇಲ್ಲಿ ಪ್ರವೇಶವನ್ನ ಮಾಡಿದ ತಕ್ಷಣ ನೀಲಿಯ ಬೆಳಕು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ರೆಡ್ ಬೆಳಕು ಏನಿದೆ ಅದು ನೇರವಾಗಿ ವಾತಾವರಣವನ್ನು ಹಾದು ಹೋಗುವ ಮುಖಾಂತರವಾಗಿ ಚಂದ್ರನ ಮೇಲೆ ಬೀಳುತ್ತೆ. ಹಾಗಾಗಿ ಇದು ರೆಡ್ ಕಲರ್ ಅಲ್ಲಿ ಕಾಣುತ್ತೆ. ಜೊತೆಗೆ ವೈಜ್ಞಾನಿಕವಾಗಿ ನಾವು ಯಾಕೆ ಈ ಚಂದ್ರಗ್ರಹಣವನ್ನ ನೋಡಬೇಕು ಅಂತ ಹೇಳಿದ್ರೆ ಶ್ವೇತಾ, ಇಲ್ಲಿ ಇನ್ನೊಂದು ಚಿತ್ರವನ್ನ ಕೂಡ ಕೊಟ್ಟು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಭೂಮಿಯ ಮೇಲಿರುವಂತ ನಮಗೆ ಇದು ಚಂದ್ರಗ್ರಹಣ, ಆದ್ರೆ ಚಂದ್ರನ ಮೇಲಿರುವಂತ ನಮಗೆ ಇದು ಸೂರ್ಯಗ್ರಹಣ ಆಗಿರುತ್ತೆ. ಅಲ್ಲಿ ಚಂದ್ರನ ಮೇಲೆ ಇರುವಂತವರಿಗೆ ಸೂರ್ಯಗ್ರಹಣ ಆಗಿರುತ್ತೆ. ಹಾಗಾಗಿ ಇಲ್ಲಿ ನಮ್ಗೀಗ ನಾವು ಚಂದ್ರಯಾನ 3 ಅಲ್ಲಿರೋದ್ರಿಂದಾಗಿ ಅಲ್ಲಿ ಕೂಡ ಅಧ್ಯಯನಗಳನ್ನ ಮಾಡುವಂತ ದೃಷ್ಟಿಯಿಂದಲೂ ಕೂಡ ಇದು ಸಾಕಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಒಂದಿಷ್ಟು ಜನ ಇಲ್ಲಿ ನೂರಾರು ಜನ ಇವತ್ತು ಬರುವಂತ ಸಾಧ್ಯತೆ ಇದೆ. ಜೊತೆಗೆ ಅವರೆಲ್ಲರಿಗೂ ಕೂಡ ವೈಜ್ಞಾನಿಕವಾಗಿ ಯಾವುದಾದ್ರು ಪ್ರಶ್ನೆಗಳಿದ್ರೆ, ಚಂದ್ರಗ್ರಹಣದ ಕುರಿತಾದಂತ ಯಾವುದೇ ಪ್ರಶ್ನೆಗಳಿಗೂ ಕೂಡ ಉತ್ತರಿಸುವಂತ ಕೆಲಸವನ್ನ ಇಲ್ಲಿ ತಜ್ಞರು ಮಾಡ್ತಾರೆ. ಜೊತೆಗೆ ಸಾಕಷ್ಟು ಜನ ಬಂದಂತವರಿಗೆ ವೀಕ್ಷಣೆಗೆ ಟೆಲಿಸ್ಕೋಪ್ ಮುಖಾಂತರವಾಗಿ ಆ ಚಂದ್ರನ ಮೇಲ್ಮೈ ಅಂತರವನ್ನು ನಾವು ಬರೀ ಕಣ್ಣಿನಿಂದ ನೋಡುವಂತ ಸಂದರ್ಭದಲ್ಲಿ ನಮಗೆ ಖಾಲಿ ಕೆಂಪು ಬಣ್ಣದ ಚಂದ್ರ ಮಾತ್ರ ಕಾಣಸಿಗ್ತಾನೆ. ಆದ್ರೆ ಇಲ್ಲಿ ಬಂದು ನಾವು ಟೆಲಿಸ್ಕೋಪ್ ನಲ್ಲಿ ನೋಡುವಂತ ಸಂದರ್ಭದಲ್ಲಿ ಚಂದ್ರನ ಮೇಲ್ಮೈಯಲ್ಲಿ ಆಗುವಂತ ಸೂಕ್ಷ್ಮವಾದಂತಹ ಬದಲಾವಣೆಗಳನ್ನ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ಖಗೋಳಶಾಸ್ತ್ರದ ಪ್ರಕಾರವಾಗಿ ಈ ಗ್ರಹಣ ಇನ್ನು 3 ವರ್ಷಗಳ ಕಾಲ ಅದ್ ನಾವು ಕಾಯಬೇಕಾಗಿರೋದ್ರಿಂದಾಗಿ ಡಿಸೆಂಬರ್ 2028 28ನೇ ವರ್ಷದಲ್ಲಿ ಬರೋದ್ರಿಂದಾಗಿ ನಾವು ಸಾಕಷ್ಟು ವರ್ಷ ಕಾಯಬೇಕಾಗುತ್ತೆ.
ಓಕೆ.
ಹಾಗಾಗಿ ಇದನ್ನ ಖಗೋಳಶಾಸ್ತ್ರದ ಪ್ರಕಾರವಾಗಿ ಬಹಳ ಮಹತ್ವದ ಚಂದ್ರಗ್ರಹಣ ಅಂತ ಹೇಳಿ ಭಾವಿಸಲಾಗ್ತದೆ. ಆ ನಿಟ್ಟಿನಲ್ಲಿ ಒಂದಿಷ್ಟು ಇಲ್ಲಿ ಅಧ್ಯಯನಕ್ಕೆ ಅಥವಾ ಅದಕ್ಕೆ ಆಸಕ್ತಿ ಇರುವಂತವ್ರಿಗೆ ನೋಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ ಶ್ವೇತಾ.
ಹ್ಮ್ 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 ಎಸ್, ಹಾಗೆ ಸಂಪರ್ಕದಲ್ಲಿ ಸ್ವಸ್ತಿಕ್, ನೆಹರು ತಾರಾಲಯದಲ್ಲಿ ಚಂದ್ರಗ್ರಹಣವನ್ನ ವೀಕ್ಷಣೆ ಮಾಡೋದಕ್ಕೆ ಏನ್ ಸಿದ್ಧತೆ ಆಗಿದೆ ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ನೋಡುತ್ತೆ. ಇನ್ನು ದೊಡ್ಡ ಗಣಪತಿ ದೇವಸ್ಥಾನದಿಂದ ನಮ್ಮ ಪ್ರತಿನಿಧಿ ಚೇತನ್ ಇದ್ದಾರೆ ಸಂಪರ್ಕದಲ್ಲಿ. ದೇವಸ್ಥಾನಗಳಲ್ಲೂ ಕೂಡ ಗ್ರಹಣ ಅಂತ ಅಂದಾಗ ಒಂದು ಗ್ರಹಣದ ಗೋಚಾರ ಇರೋದ್ರಿಂದ ಅಲ್ಲಿ ದೇವಸ್ಥಾನಗಳು ಬಂದಾಗಿರುತ್ತೆ. ಗ್ರಹಣ ಕಳೆದ ನಂತರ ಅಂದ್ರೆ ಮೋಕ್ಷ ಕಾಲದ ನಂತರ ಏನೆಲ್ಲ ವಿಶೇಷ ಪೂಜೆ ಇದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಚೇತನ್. ಚೇತನ್, ದೇವಸ್ಥಾನಗಳಲ್ಲಿ ಈಗ ಗ್ರಹಣ ಗೋಚರ ಇರೋದ್ರಿಂದ ಗ್ರಹಣದ ಆಚರಣೆ ಕೂಡ ಇದೆ. ಹಾಗಾಗಿ ಈ ಅವಧಿಯನ್ನ ಸೂತಕದ ಅವಧಿ ಅಂತ ಕರೀತಾರೆ, ಗ್ರಹಣದ ಅವಧಿ. ಈಗಾಗಲೇ ದೇವಸ್ಥಾನಗಳು ಬಂದಾಗಿದೆ, ಆದ್ರೆ ಮೋಕ್ಷ ಕಾಲದ ನಂತರ ದೇವಸ್ಥಾನವನ್ನ ಮತ್ತೆ ಶುಚಿಗೊಳಿಸ್ತಾರೆ, ವಿಶೇಷ ಪೂಜೆ ಇರುತ್ತೆ. ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಗ್ರಹಣದ ಆಚರಣೆ ಹೇಗಿದೆ, ಏನೇನ್ ಪೂಜೆಗಳಿದೆಯಂತೆ ಆಮೇಲೆ?
ಶ್ವೇತಾ, ಇದೀಗ ಇಲ್ಲಿ ಯಾವ ರೀತಿ ಒಂದು ಚಿತ್ರಣ ಇದೆ, ಈ ದೇವಸ್ಥಾನದಲ್ಲಿ ಪ್ರೆಸೆಂಟ್ ಸಿಚುವೇಶನ್ ಏನಿದೆ ಅನ್ನೋದನ್ನ ನಾನು ವಿಜುವಲ್ಸಲ್ಲಿ ತೋರಿಸ್ತೀನಿ. ಇಡೀ ದೇವಸ್ಥಾನವನ್ನು ಸಂಜೆ 4 ಗಂಟೆ ಸುಮಾರಿಗೆ ದೇವಸ್ಥಾನವನ್ನು ಒಂದು ಕ್ಲೋಸ್ ಮಾಡಲಾಯಿತು. ಅಂದರೆ ದರ್ಬೆಯನ್ನು ಕಟ್ಟಿ, ಅಂದರೆ ಗಣಪತಿ ದೇವಸ್ಥಾನ ಆಗಿರೋದ್ರಿಂದ ದರ್ಬೆಯನ್ನು ಕಟ್ಟಿ ದೇವಸ್ಥಾನವನ್ನು ಕ್ಲೋಸ್ ಮಾಡಲಾಗಿರುವಂಥದ್ದು. ಹೀಗಿದ್ರೂ ಕೂಡ ಸಾಕಷ್ಟು ಒಂದು ಭಕ್ತಾದಿಗಳು ಕೂಡ ಬರ್ತಿರುವಂತಹ ಒಂದು ದೃಶ್ಯಗಳನ್ನು ಸಹ ಏನು ನೀವು ನೋಡ್ತಾ ಇದ್ದೀರಾ. ಅಂದರೆ ದೇವಸ್ಥಾನ ಕ್ಲೋಸ್ ಇದ್ರೂ ಕೂಡ ಸಾಕಷ್ಟು ಭಕ್ತರು ಬರ್ತಿದ್ದಾರೆ. ಬಂದು ಒಂದು ಬಾಗಿಲಿಗೆ ಒಂದು ನಮಸ್ಕಾರ ಹಾಕಿ ಕೈ ಮುಕ್ಕೊಂಡು ಹೋಗ್ತಿರುವಂತಹ ಒಂದು ದೃಶ್ಯಗಳು ಇಲ್ಲಿ ಸರ್ವೇ ಸಾಮಾನ್ಯವಾಗಿರುವಂಥದ್ದು. ಅಂದರೆ ದೊಡ್ಡ ಗಣಪತಿ ದೇವಸ್ಥಾನ ಮತ್ತು ಏನು ಪಕ್ಕದಲ್ಲೇ ಇರುವಂತಹ ಏನು ಬಸವಣ್ಣ ದೇವಸ್ಥಾನ ಏನಿದೆ, ಆ ಎರಡೂ ದೇವಸ್ಥಾನಕ್ಕೂ ಕೂಡ ರೆಗ್ಯುಲರ್ ಆಗಿ ಭಕ್ತರು ಯಾವ ರೀತಿ ಬರ್ತಿದ್ರು ಅದೇ ರೀತಿ ಬರ್ತಿರುವಂಥದ್ದು. ಬಂದು ಗೇಟ್ ಬಳಿಯೇ ಒಂದು ಕೈ ಮುಕ್ಕೊಂಡು ಅವ್ರು ಹೋಗ್ತಿರುವಂತಹ ಒಂದು ದೃಶ್ಯಗಳು ಇಲ್ಲಿ ಸರ್ವೇ ಸಾಮಾನ್ಯವಾಗಿರುವಂಥದ್ದು. ಅಂದರೆ ಸಂಜೆ 4 ಗಂಟೆ ಸುಮಾರಿಗೆ ದರ್ಬೆಯನ್ನು ಕಟ್ಟಿ ಇಲ್ಲಿ ದೇವಸ್ಥಾನವನ್ನು ಕ್ಲೋಸ್ ಮಾಡಲಾಗಿದೆ. ನಾಳೆ ಬೆಳಿಗ್ಗೆ ಅಂದರೆ ಗ್ರಹಣದ ಮೋಕ್ಷದ ನಂತರ ನಾಳೆ ಶುದ್ಧೀಕರಣವನ್ನು ಮಾಡಲಾಗತ್ತೆ. ಅಂದರೆ ದೇವಸ್ಥಾನವನ್ನು ಕಂಪ್ಲೀಟಾಗಿ ಶುದ್ಧೀಕರಣವನ್ನು ಮಾಡಿ ಯಾವ ರೀತಿ ಆಚಾರ ವಿಚಾರಗಳಿದೆ ಅದ್ರ ಪ್ರಕಾರ ಒಂದು ಶುದ್ಧೀಕರಣವನ್ನು ಮಾಡಿ ಆನಂತರ ಮತ್ತೆ ಒಂದು ಭಕ್ತರಿಗೆ ಏನು ದರ್ಶನಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಲಾಗುತ್ತೆ. ವಿಶೇಷವಾದಂತಹ ಪೂಜೆಯನ್ನು ನಾಳೆ ಇಲ್ಲಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಇಲ್ಲಿನ ಆಡಳಿತ ಮಂಡಳಿ ಹಮ್ಮಿಕೊಂಡಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಲಭ್ಯ ಆಗ್ತಿರುವಂಥದ್ದು. ಅಂದರೆ ಗ್ರಹಣ ಇದ್ರೂ ಕೂಡ ಸಾರ್ವಜನಿಕರು ಬರ್ತಾ ಇದ್ದಾರೆ. ಬಂದು ದೇವಸ್ಥಾನದ ಒಂದು ಬಾಗಿಲೇನಿದೆ ಅಲ್ಲೇ ಒಂದು ನಮಸ್ಕಾರ ಮಾಡಿ ಸಾಕಷ್ಟು ಮಂದಿ ಹೋಗ್ತಿರುವಂಥದ್ದು. Shweta.
Yes, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.